ಆಮೇಲೆ ಅಂಬರೀಷ್ ಅಣ್ಣನ ಹತ್ರ ಹೋಗಿ ನನ್ನ ಹೆಂಡತಿ ಕಿತ್ತೂರು ರಾಣಿ ಚೆನ್ನಮ್ಮನ ಥರ ಎಲ್ಲ ಸಾಹಸ ಮಾಡ್ತಾ ಇದ್ದಾಳೆ, ಏನು ಒಂದು ಜಾಗ ತಗೊಂಬಿಟ್ಟಿದ್ದಾಳಣ್ಣ, ಒಂದು ಮೂವತ್ತು ಐವತ್ತು ಜಾಗ, ಅದಕ್ಕೆ ಮನೆ ಕಟ್ಸೋಕೆ ಏನು ಮಾಡೋದಂತ, ಹೆಂಗೋ ದೇವ್ರು ನಡೆಸ್ತಾನೆ ಅಂತ ಹೇಳಿಬಿಟ್ಟು ಅಂಬರೀಷ್ ಅಣ್ಣ ನಿನ್ನ ಹೆಂಡ್ತಿನ ಕರ್ಕೊಂಬ ಒಂದು ಸರಿ ಅಂತಂದರು. ಇಷ್ಟೆಲ್ಲ ಹಾರಾಡ್ತಾಳಲ್ಲ ಕರ್ಕೊಂಬ ಅವಳು, ಕರ್ಕೊಂಬ ಅಂದರೆ ಅವ್ರದ್ದು ಶೂಟಿಂಗ್ ಇತ್ತು ಮೆಡ್ರಾಸಲ್ಲಿ. ಮೆಡ್ರಾಸಿಗೆ ಫಸ್ಟ್ ಟೈಮ್ ಫ್ಲೈಟ್ ಟಿಕೆಟ್ ಕೊಟ್ಟು ಕಳಿಸಿದ್ರು. ಅಲ್ಲಿಗೆ ಹೋದ್ವಿ. ಅಲ್ಲಿಗೆ ಹೋಗಿ ಆಮೇಲೆ ಅಣ್ಣ ಒಂದು ಚೆಕ್ ಕೊಟ್ಟರು ನನಗೆ, ಮನೆ ಕಟ್ಟಿಸ್ಬೇಕು ನೀನು, ನಿಂತು ಕಟ್ಟಿಸ್ಬೇಕು ಅಂತ ಹೇಳಿದ್ರು. ಆಯ್ತಣ್ಣ ಅಂತಂದೆ. ಏನು ಐದು ಸಾವಿರ ರೂಪಾಯಿ ಕೊಟ್ಟಿರಬೇಕು ನನಗೆ ಅಂತ ನನ್ನ ಕ್ಯಾಲ್ಕುಲೇಷನ್ ನನ್ನ ಮೈಂಡಿಗೆ. ನೋಡಿದ್ರೆ ಅವರು ಐವತ್ತು ಸಾವಿರ ರೂಪಾಯಿ ಕೊಟ್ಟಿದ್ರು. ಅವಾಗಿನ ಕಾಲಕ್ಕೆ ಐವತ್ತು ಸಾವಿರ ಅಂತೇನು ಅದು ಅವಾಗ ಸುಧೀರ್ ಅವರು ಅನ್ನ ಕೊಟ್ಟವ್ರನ್ನ, ಆಶ್ರಯ ಕೊಟ್ಟವ್ರನ್ನ ಯಾವತ್ತೂ ಮರಿಬಾರ್ದು ಅಂತ ಹೇಳಿ ಅಂಬರೀಷ್ ನಿಲಯ ಅಂತ ಆ ಮನೆಗೆ ಹೆಸರಿಟ್ಟು ಮನೆ ಕಟ್ಟಿದ್ರು.
ದೊಡ್ಡ ಅಮೌಂಟ್. ಹೌದು, ನಿಮ್ಮನೆ ಹೆಸರಿದೆ.
ಆಮೇಲೆ ಅಣ್ಣ, ಆ ಅಣ್ಣನೇ ಬಂದು ಗೃಹ ಪ್ರವೇಶಕ್ಕೆ ಅವರೇ ಎಲ್ಲ ಪೂಜೆ ಮಾಡಿ ಹೋದರು. ಅವರು ಪೂಜೆ ಮಾಡಿದ್ದು ಯಾವ ಗಳಿಗೆನೋ ಇವತ್ತು ಅದನ್ನು ಆಶ್ರಯವಾಗಿ ಇಟ್ಕೊಂಡಿದ್ದೀವಿ.